ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಅಂಬೇಡ್ಕರ್ ಎಂದರೆ ಭಾರತ, ಭಾರತವೆಂದರೆ ಅಂಬೇಡ್ಕರ್ ಎಂದು ಡಾಕ್ಟರ್ ನಿರಂಜನ ಹೆಗಡೆ ಹೇಳಿದರು. ಅವರು ಇಂದು ಸಾಗರದ ರಂಗಪಂಚಮಿ ಉತ್ಸವ ಸಮಿತಿ ವತಿಯಿಂದ ಆಯೋಜಿಸಿದ್ದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಚಿಂತನೆಯ ಭಾರತ ಎಂಬ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಂಗಪಂಚಮಿ ಉತ್ಸವದ ಸಮಿತಿಯ ಅಧ್ಯಕ್ಷ ಕಿರಣ್ ಶೇಟ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷೆ ಶ್ರೀಮತಿ ಪ್ರತಿಮಾ ಜೋಗಿ, ಬಜರಂಗ ದಳದ ಸಂಯೋಜಕ ಸಂತೋಷ್ ಶಿವಾಜಿ, ರಾಜೇಂದ್ರ ಪೈ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಮತ್ತು ಸಾಗರದ ಹಿಂದೂ ಬಾಂಧವರು ಭಾಗಿಯಾಗಿದ್ದರು.
ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಸಮುದ್ರದಲ್ಲಿ ವಾಸಿಸಿರುವಂತಹ ಈ ಪೃಥ್ವಿ, ಇದಕ್ಕೆ ನಾವು ಪ್ರತಿದಿನ
ರಾಷ್ಟ್ರೀಯತೆ ಬಗ್ಗೆ ಮತ್ತು
ಸಂಸ್ಕೃತಿಯ ಬದುಕನ್ನು ಬದುಕಿದಂತಹ ಭರತ ಭೂಮಿಯಲ್ಲಿ ಎಷ್ಟೇ ನಾವು ಸಂಸ್ಕಾರ ಬಿಟ್ಟಿದ್ದೀವಿ ಅಂತಂದ್ರು, ಒಂದು ಹಂತದ ವ್ಯವಸ್ಥೆಯಿಂದ ಹೊರಗಿದ್ದೀವಿ ಅಂತಂದ್ರು, ಈ ದೇಶದಲ್ಲಿ ಹುಟ್ಟಿರೋದೇ ಒಂದು ಪುಣ್ಯ ಆಗ್ತದೆ. ಆದ್ರಿಂದ ಪುಣ್ಯಭೂಮಿ ಅಂತ ಹೇಳಿದ್ರು. ಸಮುದ್ರ ವಸನೆ ಪೃಥ್ವಿ ಪರ್ವತಸ್ಥನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಸಮುದ್ರದಲ್ಲಿ ವಾಸಿಸಿರುವಂತಹ ಈ ಪೃಥ್ವಿ, ಇದಕ್ಕೆ ನಾವು ಪ್ರತಿದಿನ ನಮ್ಮ ಕಾಲನ್ನ ಸ್ಪರ್ಶ ಮಾಡಿದ್ದಕ್ಕೋಸ್ಕರ ಕ್ಷಮೆ ಕೇಳೋದ್ರಿಂದ ಪ್ರತಿದಿನದ ಭಾರತೀಯನ ಬೆಳಗು ಆರಂಭ ಆಗ್ತದೆ. ಇಂತಹ ಒಂದು ಉದಾತ್ತ ಪರಿಕಲ್ಪನೆಯ ಅಡಿಯಲ್ಲಿ ಜನ್ಮ ತಾಳಿದ್ದು ಭಾರತೀಯತೆ. ಇವತ್ತು ಇದನ್ನ ಮಾತನಾಡುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದು ಸ್ವಲ್ಪ ಮುಜುಗರದ ಸಂಗತಿ. ಯಾಕೆಂದ್ರೆ ಭಾರತದ ಒಳಗೆ ಅಂಬೇಡ್ಕರ್ ಇದ್ದಾರೆ, ಅಂಬೇಡ್ಕರ್ ಒಳಗೆ ಭಾರತ ಇದೆ. ಅಂಬೇಡ್ಕರ್ ಮತ್ತೆ ಭಾರತದ ಪರಿಕಲ್ಪನೆಯನ್ನ ಜನರಿಗೆ ಮಾತಾಡಬೇಕು ಅನ್ನುವ ಒಂದು ಹಂತ ಭಾರತದಲ್ಲಿ ಸೃಷ್ಟಿ ಆಗಬಾರ್ದಾಗಿತ್ತು ಅಂತ. ಇಲ್ಲಿ ಹೇಗಾಗಿದೆ ಅಂತಂದ್ರೆ, ಅಂಬೇಡ್ಕರ್ ಅವರ ಪರಿಕಲ್ಪನೆ, ಡಾಕ್ಟರ್ ಬಾಬಾ ಸಾಹೇಬ್ ಭಾರತ ರತ್ನ ಅಂಬೇಡ್ಕರ್ ಅವರ ಪರಿಕಲ್ಪನೆ ಹೇಗಿದೆ ಅಂತಂದ್ರೆ, ಮೂರು: ಒಂದು ಜ್ಞಾನ, ಮತ್ತೊಂದು ಹೋರಾಟ, ಮತ್ತೊಂದು ಸಂಘರ್ಷ. ತಮ್ಮ ಸುಮಾರು ಯಾವುದೋ ಒಂದು ಬಾಲ್ಯದಲ್ಲಿ ಕಳೆದಂತಹ ಒಂದು ಅವಮಾನ ಅಲ್ಲ, ಪ್ರತಿಯೊಬ್ಬನ ಬದುಕಿನಲ್ಲೂ ಇರುವಂತಹ ನಾಲ್ಕು ಘಟ್ಟಗಳು. ಒಂದು ಅವಮಾನ, ಎರಡನೇದು ಅನುಮಾನ, ಮೂರನೇದು ಅಭಿಮಾನ, ನಾಲ್ಕನೇದು ಸನ್ಮಾನ. ನೀವು ಎಲ್ಲರೂ ಕೂಡ ಯಾವುದೇ ಒಂದು ಹಂತದಲ್ಲಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದ್ರು, ಇಡೀ ಪ್ರಪಂಚ ನಿಮ್ಮನ್ನ ಮಾಡುವಂಥದ್ದು, ಇದೇ ಒಂದು ರಂಗಪಂಚಮಿ ಉತ್ಸವ ಮಾಡ್ಲಿಕ್ಕೆ ಹೋದ್ರು, ಮೊದಲು ಪ್ರಪಂಚ ಮಾಡುವಂಥದ್ದು ಅವಮಾನ.
ಅದನ್ನ ಬಿಟ್ಟು ನೀವು 2 ವರ್ಷ ಪಂಚಮಿ ಹಬ್ಬ ಮಾಡಿದ್ರೆ ಮೂರನೇದು ಅನುಮಾನ, ಎರಡನೇದು ಅನುಮಾನ, ಇವ್ರು ಇದು ಮಾಡ್ರು ಮಾಡಬಹುದು, ಬಿಟ್ರು ಬಿಡಬಹುದು ಅನ್ನುವಂತ ಒಂದು ಪರಿಕಲ್ಪನೆ. ಆಗ್ಲೂ ಒಂದು 4 ವರ್ಷ ಮಾಡಿದ್ರೆ ಆದ್ರೂ ಇದೇ ಒಂದು ಬದ್ಧತೆ ಮತ್ತು ಪ್ರಾಮಾಣಿಕತೆ, ನಿಷ್ಠೆಯನ್ನು ಇಟ್ಟುಕೊಂಡು ಮೂರನೇ ಹಂತದಲ್ಲಿ ಅಭಿಮಾನ ವ್ಯಕ್ತಪಡಿಸ್ತಾರೆ, ನಮ್ಮ ಹುಡುಗರು ಮಾಡಿದ್ದಾರೆ ಅಂತ. ಅವಾಗ್ಲೂ ಅವರವರು ಅವರವರ ಈಗೋವನ್ನ ಸ್ಯಾಟಿಸ್ಫೈ ಮಾಡ್ಕೊಳ್ತಾರೆ. ಆ ಮೂರನೇ ಹಂತದಲ್ಲೂ ನೀವು ವಿಚಲಿತ ಆಗದೆ ಇದ್ದಾಗ ಭಾರತದ ನಿರ್ಮಾಣ ಆಗ್ತದೆ, ಆಗ ಸನ್ಮಾನ ಆಗ್ತದೆ. ಎಲ್ಲಾ ಸನ್ಮಾನ ಪಡೆಯುವಂತಹ ಯುವಕರು ಭಾರತದಲ್ಲಿ ಇದ್ದಾಗ ಭಾರತ ತನ್ನಿಂತಾನೇ ಬರ್ತದೆ. ಇದೇ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎನ್ನುವಂತಹ ಪರಿಕಲ್ಪನೆ. ಅಂಬೇಡ್ಕರ್ ಅವರ ವಿಷಯವೂ ಹಾಗೆ. ಭಾರತದ ಸಂವಿಧಾನ ಹೇಗಿದೆ ಅಂತಂದ್ರೆ, ಎಷ್ಟೋ ಸರಿ ಯಾವುದೋ ಎಲ್ಲಾ ದೇಶಗಳ ಕಾನೂನುಗಳನ್ನ, ಕಾನೂನಿನ ಮಹತ್ವಗಳನ್ನ, ಕಾನೂನಿನ ವಿಧಿಗಳನ್ನ, ಸೆಕ್ಷನ್ಗಳನ್ನ ರೆಡಿ ಮಾಡಿ ಸಂವಿಧಾನ ಮಾಡಿದ್ದಾರೆ ಅಂತ. ಖಂಡಿತ ಅದು ಸುಳ್ಳಲ್ಲ, ಅದು ಹೌದು. ಆದ್ರೆ ಅದರ ಹಿಂದೆ ಭಾವೈಕ್ಯತೆಯಿಂದ, ಭಾವನಾತ್ಮಕತೆಯಿಂದ ನೋಡ್ತಾ ಹೋದ್ರೆ ಪ್ರತಿಯೊಂದು ಸಂವಿಧಾನದ ಅಂಶಗಳಲ್ಲೂ ಕೂಡ ಅಂಬೇಡ್ಕರ್ ಅವರ ಜೀವನ ಕಾಣ್ತದೆ, ಜೀವನದ ಮೌಲ್ಯಗಳು ಕಾಣ್ತದೆ. ಅಂದ್ರೆ ಭಾರತದ ಸಂವಿಧಾನದಲ್ಲಿ ಯಾವುದಕ್ಕೆ ಉತ್ತರ ಇದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವುದಕ್ಕೆ ಉತ್ತರ ಇಲ್ವೋ ಅಲ್ಲಿ ಭಾರತದ ಸಂವಿಧಾನದಲ್ಲಿ ಉತ್ತರ ಇದೆ ಅಂತ. ಸಣ್ಣ ವಿಷಯ, ಆರೋಗ್ಯದ ವಿಷಯವನ್ನ ತೆಗೆದುಕೊಂಡ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಹೆಲ್ತ್ ಅಥವಾ ಆರೋಗ್ಯದ ವ್ಯಾಖ್ಯಾನವನ್ನ ಮಾಡ್ತೀವಿ. Health is